धर्म की धर्म की अधर्म का अधर्म का प्राणियों में प्राणियों में सनातन हिंदू धर्म की, सनातन हिंदू धर्म की।
ನ್ಯಾಯ ಬೇಕು.
ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು ನಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ.
ತಿರುಪತಿ ತಿರುಮಲ ದೇವಸ್ಥಾನದ ಲಡ್ಡು ಪ್ರಸಾದದಲ್ಲಿ ಮೀನಿನ ಎಣ್ಣೆ ಮತ್ತು ಪ್ರಾಣಿಗಳ ಕೊಬ್ಬು ಇರುವುದು ಖಚಿತವಾಗಿದೆ. ಆದ ಕಾರಣ ಲಕ್ಷಾಂತರ ಭಕ್ತಾದಿಗಳಾದ ನಾವು ಇವತ್ತಿನವರೆಗೆ ಸುಮಾರು ಒಂದು ದಶಕ ನೂರು ದಶಕದಿಂದ ತಿರುಪತಿ ಪ್ರಸಾದಿನ ಮೇಲೆ ಏನೋ ಒಂದು ಅಭಿಮಾನ ಇಟ್ಟು ಪ್ರಸಾದವನ್ನು ಸೇವನೆ ಮಾಡುತ್ತಿದ್ದಿದೆ. ಈ ಕಲಬೆರಕೆಯಿಂದ ನಮ್ಮ ಮನಸ್ಸಿಗೆ ಬಹಳ ಆಘಾತ.
ಸನಾತನ ಹಿಂದೂ ಸಮಾಜ ಇಳಕಲ್ ಸನಾತನ ಧರ್ಮ ಶ್ರದ್ಧಾ ವೇದಿಕೆ. ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ವಿಷಯ: ತಿರುಪತಿ ಲಡ್ಡು ಪ್ರಸಾದದಲ್ಲಿ ಆಕ್ಷೇಪಾರ್ಹ ತುಪ್ಪವನ್ನು ಬಳಸಿರುವ ಬಗ್ಗೆ ತೀವ್ರ ಪ್ರತಿಭಟನೆ ಹಾಗೂ ಹಿಂದೂ ದೇವಾಲಯಗಳನ್ನು ಸರ್ಕಾರದ ಕಪಿಮುಷ್ಟಿಯಿಂದ ಬಿಡುಗಡೆಗೊಳಿಸುವ ಬಗ್ಗೆ ಮನವಿ. ಮಾನ್ಯರೇ, ತಿರುಪತಿ ತಿರುಮಲ ದೇವಸ್ಥಾನಗಳು ಅತ್ಯಂತ ಹೆಚ್ಚು ಭಕ್ತರನ್ನು ಹೊಂದಿರುವ ಭಕ್ತಿ ಹಾಗೂ ಶ್ರದ್ಧಾ ಕೇಂದ್ರಗಳಾಗಿವೆ. ತಿರುಪತಿಯು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಲಡ್ಡು ಪ್ರಸಾದವನ್ನು ಸ್ವೀಕರಿಸದಿರುವ ಸ್ವೀಕರಿಸದಿರುವ ಹಿಂದೂ ಶ್ರದ್ಧಾಳು ಯಾರೂ ಇಲ್ಲವೇ ಇಲ್ಲ. ತಿರುಪತಿಯ ಲಡ್ಡು ಪ್ರಸಾದವು ಭಕ್ತರೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ಹೊಂದಿದೆ. ಅತ್ಯಂತ ಪೂಜ್ಯ ಭಾವನೆಯಿಂದ ಜಾತಿ ಮತಗಳ ಭೇದವಿಲ್ಲದೆ ಸ್ವೀಕರಿಸುವ ಈ ಮಹಾಪ್ರಸಾದದಲ್ಲಿ ದನದ ಕೊಬ್ಬು, ಮೀನಿನ ಎಣ್ಣೆಯಂತಹ ನಿಷೇಧಿತ ವಸ್ತುಗಳ ಬಳಕೆಯಾಗಿರುವ ವರದಿಗಳು ನಮಗೆ ದಿಗ್ಭ್ರಮೆ ಮೂಡಿಸಿದೆ. ಆಂಧ್ರ ಸರ್ಕಾರದ ಕಪಿಮುಷ್ಟಿಯಲ್ಲಿರುವ ಈ ಮಹಾ ದೇವಾಲಯದ ಸರ್ಕಾರಿ ಆಡಳಿತವು ಹೀಗೆ ಭಕ್ತರ ಭಾವನೆಗಳೊಂದಿಗೆ ಚೆಲ್ಲಾಟವಾಡಿರುವುದು ನಮ್ಮೆಲ್ಲರ ಮನಸ್ಸಿಗೆ ತೀವ್ರ ಆಘಾತವನ್ನುಂಟು ಮಾಡಿದೆ.
ಭಕ್ತರು ಈ ದೇವಾಲಯಕ್ಕೆ ಕಾಣಿಕೆ ಸಮರ್ಪಿಸುವುದಲ್ಲಿ ಎಂದೂ ಹಿಂದೆ ಬಿದ್ದಿಲ್ಲ. ಆದರೆ ಆಡಳಿತ ಚುಕ್ಕಾಣಿ ಹಿಡಿದಿರುವ ಸರ್ಕಾರವೇಕೆ ಭಕ್ತರಿಗೆ ನೀಡುವ ಪ್ರಸಾದದ ವಸ್ತುಗಳನ್ನು ಖರೀದಿಸುವಾಗ ಚೌಕಾಶಿ ಮಾಡಿ ಕಳಪೆ ವಸ್ತುಗಳನ್ನು ಬಳಸಬೇಕು? ಶತಮಾನಗಳಿಂದಲೂ ದೇವಸ್ಥಾನವು ಉತ್ತಮ ಪ್ರಸಾದವನ್ನು ಭಕ್ತರಿಗೆ ನೀಡುತ್ತಾ ಬಂದಿದೆ. ಈಗಲೂ ಶುದ್ಧ ವಸ್ತುಗಳನ್ನೇ ಪ್ರಸಾದಕ್ಕೆ ಬಳಸಲಾಗುತ್ತಿದೆ ಎಂದು ಭಕ್ತ ಸಮೂಹವು ದೇವಾಲಯದ ಆಡಳಿತದ ಮೇಲೆ ನಂಬಿಕೆ ಇಟ್ಟಿದೆ. ಆದರೆ ಈಗ ಆಗಿರುವ ನಂಬಲಾಗದಂತಹ ನಂಬಿಕೆಯ ದ್ರೋಹ, ಇಂಥ ನಂಬಿಕೆಯ ದ್ರೋಹವನ್ನು ನಾವು ಉಗ್ರವಾಗಿ ಪ್ರತಿಭಟಿಸುತ್ತೇವೆ. ತಪ್ಪು ಮಾಡಿದ ವ್ಯಕ್ತಿ ಎಷ್ಟೇ ಪ್ರಭಾವಿಯಾಗಿರಲಿ, ಕಾನೂನಿನ ಮುಖಾಂತರ ಶಿಕ್ಷೆಯಾಗಲೇಬೇಕೆಂದು ನಾವು ಈ ಮೂಲಕ ಸರ್ಕಾರಗಳಿಗೆ ತೀವ್ರವಾಗಿ ಒತ್ತಾಯಿಸುತ್ತೇವೆ. ಈ ದೇವಸ್ಥಾನದ ಆಡಳಿತವು ಸರ್ಕಾರದ ಅಂಕಿತ ಅಂಕಿತದಲ್ಲಿರುವುದರಿಂದಲೇ ಹೀಗಾಗಿದೆ. ದೇವಾಲಯವು ಸ್ವಾಯತ್ತ ಆಡಳಿತದಲ್ಲಿದ್ದರೆ ಇಂತಹ ಪ್ರಸಂಗವು ಬರುತ್ತಿರಲಿಲ್ಲ. ನಮ್ಮ ಕರ್ನಾಟಕದಲ್ಲಿಯೂ ಮೂವತ್ನಾಲ್ಕು ಸಾವಿರದ ಐದುನೂರ ಅರವತ್ಮೂರು ಮುಜರಾಯಿ ಇಲಾಖೆಯ ಬಿಗಿ ಹಿಡಿತದಲ್ಲಿವೆ. ತಕ್ಷಣ ಇವೆಲ್ಲವೂ ಆಯಾ ಭಕ್ತರ ಸುಪರ್ದಿಗೆ ಸೇರಬೇಕೆಂದು ನಮ್ಮ ಒಕ್ಕೂರಲಿನ ಬೇಡಿಕೆ. ಸರ್ಕಾರವು ಈ ಕೆಳಗಿನ ನಮ್ಮ ಮನವಿಯನ್ನು ಪುರಸ್ಕರಿಸಬೇಕೆಂದು ನಾವೆಲ್ಲರೂ ನಿಮಗೆ ಒತ್ತಾಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ. ಭಗವಂತನ ಪ್ರಸಾದವನ್ನು ಯಾವುದೇ ಕಳಪೆ ಗುಣಮಟ್ಟ ಭಗವಂತನ ಪ್ರಸಾದವನ್ನು ಯಾವುದೇ ಕಳಪೆ ಗುಣಮಟ್ಟ ಗುಣಮಟ್ಟವಾಗದಂತೆ, ಪ್ರಸಾದದಲ್ಲಿ ನಿಷೇಧಿತ ಪದಾರ್ಥಗಳು ಬಳಕೆ ಆಗದಂತೆ ತಕ್ಷಣದಿಂದ ಸರ್ಕಾರವು ಎಚ್ಚರ ವಹಿಸಬೇಕು. ಕೊಡುವ ಭಕ್ತ ಎಂದಿಗೂ ಚೌಕಾಶಿ ಮಾಡಿಲ್ಲ. ನೀವು ಚೌಕಾಶಿ ವ್ಯಾಪಾರಿ ಬುದ್ಧಿಯನ್ನು ಬಿಟ್ಟು ಭಕ್ತರಿಗೆ ಅತ್ಯುತ್ತಮ ಗುಣಮಟ್ಟ ಗುಣಮಟ್ಟದ ಪ್ರಸಾದ ಹಾಗೂ ಸೌಲಭ್ಯಗಳು ಸಿಗುವಂತೆ ನೋಡಿಕೊಳ್ಳಿ. ಕರ್ನಾಟಕ ರಾಜ್ಯ ಮುಜರಾಯಿ ಇಲಾಖೆಯಲ್ಲಿರುವ ಎಲ್ಲಾ ಮೂವತ್ನಾಲ್ಕು ಸಾವಿರದ ಐದುನೂರ ಅರವತ್ಮೂರು ದೇವಾಲಯಗಳನ್ನು ಸ್ವಾಯತ್ತಗೊಳಿಸಿ ಭಕ್ತ ಮಂಡಳಿಯು ಟ್ರಸ್ಟ್ಗಳಿಗೆ ವಹಿಸಿಕೊಡಿ. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ದೇವಸ್ಥಾನಗಳಿಗೆ ಎಷ್ಟು ಆಸ್ತಿ ಇದ್ದವೋ ಅವುಗಳನ್ನು ಆಯಾ ದೇವಸ್ಥಾನಗಳಿಗೆ ಮರಳಿಸಿ. ಒಂದೊಂದು ಧರ್ಮಕ್ಕೆ ಒಂದೊಂದು ನೇಮ ಮಾಡಿ ತಾರತಮ್ಯ ಧೋರಣೆ ಅನುಸರಿಸಬೇಡಿ. ನಾವು ನೀಡಿರುವ ಎಲ್ಲ ಬೇಡಿಕೆಗಳನ್ನು ತಾವು ಸರ್ಕಾರಕ್ಕೆ ತಲುಪಿಸಿ ನಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ಅಂಗೀಕಾರವಾಗುವಂತೆ ನಾವು ಸರ್ಕಾರಕ್ಕೆ ಈ ಮೂಲಕ ಹಕ್ಕೊತ್ತಾಯ ಮಾಡುತ್ತಿದ್ದೇವೆ.
ಸನಾತನ ಹಿಂದೂ ಸಮಾಜ
ದಯವಿಟ್ಟು ಶಾಂತರಾಗಿರ್ಬೇಕು ಎಲ್ಲರೂ.
ನಗರದ ಪಟ್ಟಣದ ಪ್ರಮುಖ ಬೀದಿಗಳ ಮುಖಾಂತರ ಇವತ್ತು ತಿರುಪತಿಯಲ್ಲಿ ಭಕ್ತಾದಿಗಳಿಗೆ ಲಡ್ಡು ವಿತರಣೆ ಏನು ಆಗ್ತಾ ಇದೆ. ಕಲಬೆರಕೆ ಇವು ಮೀನಿನ ಎಣ್ಣೆ ಆಗಿರಬಹುದು, ದನದ ಕೊಬ್ಬಿನ ಆಗಿರಬಹುದು, ಅಥವಾ ಹಂದಿಗಳ ಏನದ ಕೊಬ್ಬಿನ ಈ ಪದಾರ್ಥ ಏನು ಮಿಕ್ಸ್ ಮಾಡಿ ಮಾಡ್ತಾ ಇದ್ದಾರೆ. ಇದು ಒಂದು ಅನ್ಯಾಯನ ಮತ್ತು ಪ್ರತಿಭಟನೆ ಮಾಡಿ ಅವ್ರು ಯಾರು ಮಾಡಿದಾರ ಅವ್ರ ಮೇಲೆ ಸೂಕ್ತ ರೀತಿಯಿಂದ ಕಾನೂನಾತ್ಮಕ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಇವತ್ತು ಶಾಂತ ರೀತಿಯಿಂದ ನಗರದ ವಿವಿಧ ಬೀದಿಗಳ ಮುಖಾಂತರ ಪಟ್ಟಣದ ಹಿರಿಯರು ಮತ್ತು ನನ್ನ ಸೋದರ ಸೋದರಿಯರು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಇವತ್ತು ಒಂದು ಆ, ಮೆರವಣಿಗೆ ಮುಖಾಂತರ ಕಟ್ಟಿ ಸರ್ಕಲ್ ಬಂದು ಇವತ್ತು ಆ, ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ಮನವಿ ಪತ್ರವನ್ನು ತಾಲೂಕು ಆಡಳಿತ ವತಿಯಿಂದ ನಾನು ತಹಸೀಲ್ದಾರ್ ಆಗಿ ಸ್ವೀಕರಿಸಿದ್ದೇನೆ. ಈ ಮನವಿಯಲ್ಲಿ ವಿಷಯದ ಕುರಿತಂತೆ ಸೂಕ್ತ ಕ್ರಮ ಆ, ಕೈಗೊಳ್ಳುವ ಕುರಿತಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ಸಲ್ಲಿಸಲಾಗುವುದು. ಈ ಒಂದು ಮೆರವಣಿಗೆಯು ಶಾಂತ ರೀತಿಯಿಂದ ನಡೆಸಬೇಕಾಗಿ ತಮಗೆಲ್ಲರಿಗೂ ತಾಲೂಕಾ ಆಡಳಿತದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.